Grander than
hi friends, ಯಾಕೆ ಫ್ರೆಂಡ್ಸ್ ನಂದು ಸಬ್ಸ್ಕ್ರೈಬರ್ ಯಾರೂ ಆಗ್ತಾ ಇಲ್ಲ? ಯಾಕೆ ಅಷ್ಟೊಂದು ಬಡವ್ರ ಮನೆ ಮಕ್ಕಳಿಗೆ ಸಪೋರ್ಟ್ ಮಾಡಬಾರ್ದು ಅಂತ ಏನಾದರೂ ಇದು ಮಾಡ್ಕೊಂಡಿದ್ದೀರಾ ಏನು? ಯಾರು ಏನೇನೋ ವೀಡಿಯೋ ಮಾಡಾಕ್ತಾರೆ, ಅದಕ್ಕೆಲ್ಲ ಫಾಲೋ ಮಾಡ್ತೀರಾ? ನನ್ನ ವೀಡಿಯೋಗಳನ್ನ ಸ್ವಲ್ಪ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ?
ನಿಮ್ದ್ರಲ್ಲಿ ಕನ್ ಮೇಡಮ್, ನಿಮ್ದ್ರಲ್ಲಿ ಕಂಟೆಂಟ್ ಇರಲ್ಲ ಮೇಡಮ್.
ಕಂಟೆಂಟ್ ಇಲ್ದಲೆ ಮಾಡೋಕ್ಕಾಗತ್ತಾ ಸರ್? ನಾವು ಕಂಟೆಂಟ್ ಇದ್ದ ಏನೋ ಸ್ಟಾರ್ಟಿಂಗ್ ಯೂಟ್ಯೂಬರು ನಮಗೆ ಸಪೋರ್ಟ್ ಮಾಡ್ತಾ ಇದ್ರೆ, ಅಪ್ಪ ಹಿಂಗೆ ಹಿಂಗೆ ಅಂತೇಳ್ಬಿಟ್ಟು ಲೈಕು ಕ ಏನಾದರೂ ಒಂದು ಕಮೆಂಟ್ಸ್ನ ಹಾಕಿದ್ರೆ ಓಕೆ.
ನೀವು ಒಳ್ಳೆ ಕಂಟೆಂಟ್ ಹಾಕಿ ಮೇಡಮ್, ಮಾಡ್ತೀವಿ.
ಆವಾಗ ಕ ಏನು ಕಂಟೆಂಟ್ ಯಾವ ಥರ ಮಾಡಬೇಕಂತ ಒಬ್ಬೊಬ್ಬರು ಒಂದೊಂದು ಹೇಳಿದ್ರೆ ಆವಾಗ ಕರೆಕ್ಟಾಗಿ ಮಾಡ್ಬೋದು. ನಾವು ಇವಾಗ ಸ್ಟಾರ್ಟಿಂಗು ಮಾಡ್ತಾ ಇರೋರು, ನಮಗೆ ಹೆಂಗೆ ಗೊತ್ತಾಗಬೇಕು?
ನೀವು ಫುಡ್ ಕಂಟೆಂಟ್ ಮಾಡ್ತಾ ಇದ್ರೆ ಫುಡ್ ಕಂಟೆಂಟೇ ಮಾಡಿ.
ಫುಡ್ ಕಂಟೆಂಟೇ ಮಾಡ್ತಾ ಇರ್ತೀನಿ, ಎಲ್ಲ ಕಂಟೆಂಟು ಮಾಡ್ತಾ ಇರ್ತೀನಿ, ಎಲ್ಲದೂ ಯೂಸ್ ಆಗಬೇಕಲ್ವಾ?
ನೀವು ಟೂರ್ ಕಂಟೆಂಟ್ ಮಾಡ್ತೀರಾ, ಟೂರ್ ಕಂಟೆಂಟೇ ಮಾಡಿ.
ನೀವು ಯಾರು ಈ ಥರ ಮಾಡಿಲ್ಲ ಅಂದರೆ, ನಮಗೆ ಸಪೋರ್ಟೇ ಮಾಡಿಲ್ಲ ಅಂದರೆ ನಮಗೂ ಬೇಜಾರಾಗುತ್ತೆ ವಿಡಿಯೋ ಮಾಡೋಕ್ಕೆ. ಹ್ಞೂ ಹೇಗೆ ಹೇಳಿ? ಎಲ್ಲರೂ ಮಾಡಿ ಪ್ಲೀಸ್. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಇಲ್ಲ.
The end of season sale ನ ಸೆಲೆಬ್ರೇಟ್.